ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಂಬಾ ಈಸಿಯಾಗಿ ಸೆಮಿ ಪಟಿಯಾಲ ಪ್ಯಾಂಟನ್ನು ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಪ್ಯಾಂಟ್ ಪೀಸನ್ನು ತೊಗೊಂಡಿದ್ದೀನಿ. ಇದನ್ನು ನಾಲ್ಕು ಫೋಲ್ಡನ್ನಾಗಿ ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಅಂದರೆ ನನ್ನ ಅಪೋಸಿಟ್ ಸೈಡಿಗೆ ಈ ರೀತಿ ನಾಲ್ಕು ಲೇಯರ್ ಬರೋ ರೀತಿಯಲ್ಲಿ ನಾನು ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಇದು ಯಾವ ರೀತಿ ಅಂದರೆ ಜಾಸ್ತಿ ಅಗಲ ಯಾವ ರೀ ಕಡೆ ಬರುತ್ತೋ ಆ ರೀತಿ ಇಟ್ಕೊಂಡು ಇದನ್ನು ಕಟ್ಟಿಂಗನ್ನು ಮಾಡಬೇಕು. ಇದು ಟೂ ಮೀಟರ್ ಬಟ್ಟೆ ಇದೆ. ಇದಕ್ಕಿಂತ ಜಾಸ್ತಿ ಇದ್ದರೆ ಜಾಸ್ತಿ ಪ್ರಿಲ್ಸ್ ಬರ್ತಿದೆ ಬರುತ್ತೆ. ಆದರೆ ಇದು ಟೂ ಮೀಟರ್ ಇದೆ, ಜಾಸ್ತಿ ಪ್ರಿಲ್ಸ್ ಏನು ಬರೋಂಗಿಲ್ಲ. ಈಗ ನಾನು ಅಳತೆ ಕೊಟ್ಟಿರುವಂಥ ಪ್ಯಾಂಟನ್ನು ತೊಗೊಂಡು ಇದನ್ನು ಈ ರೀತಿ ನಾನು ಮೆಜರ್ಮೆಂಟನ್ನು ತೊಗೊತಾ ಇದ್ದೀನಿ. ಅಂದರೆ ಕೆಳಗಡೆ ಬಾಟಮಿಂದ ಮೇಲ್ಗಡೆ ಈ ಸೊಂಟ ಪಟ್ಟೆ ಏನಿದೆಯಲ್ಲ ಅಲ್ಲಿವರೆಗೆ ಅಳತೆ ಫಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತರ್ಟಿ ಒನ್ ಇದೆ. ತರ್ಟಿ ಒನ್ನಿಗೆ ನಾನು ಎರಡು ಇಂಚನ್ನು ಜಾಸ್ತಿ ತೊಗೊತೀನಿ. ಎರಡು ಇಂಚು ಎರಡು ಇಂಚ್ ಎದಕ್ಕೆ ಅಂದರೆ ಕೆಳಗಡೆ ಫೋಲ್ಡ್ ಮಾಡಿ ಮಾಡಲಿಕ್ಕೋಸ್ಕರ ನಾನು ಕೆ ಎರಡು ಇಂಚನ್ನು ಜಾಸ್ತಿ ತೊಗೊಂಡು ತರ್ಟಿ ತ್ರೀ ಇಂಚನ್ನು ಮಾರ್ಕನ್ನು ಮಾಡಿ ತರ್ಟಿ ತ್ರೀ ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಕೆಳಗಡೆ ಬಾಟಮಲ್ಲಿ ನಮಗೆ ಅಗಲ ಎಷ್ಟು ಬೇಕು ಅಂತ ನಾನು ಫಸ್ಟೇ ಅಳತೆ ಮಾಡ್ಕೊಳ್ತೀನಿ. ಇದರಲ್ಲಿ ಸ್ವಲ್ಪ ಜಾಸ್ತಿ ಇದೆ, ನಾನಿಲ್ಲಿ ಕಡಿಮೆ ತೊಗೊತಾ ಇದ್ದೀನಿ. ಅಂದರೆ ಆರು ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಒಂದು ಹಾಫ್ ಇಂಚು ಎಷ್ಟು ತೊಗೊಂಡಿದ್ದೀನಿ. ಟೋಟಲ್ ಆರೂವರೆ ಇಂಚನ್ನು ತೊಗೊಂಡಿದ್ದೀನಿ. ಹಾಗೆ ಈಗ ಏನು ಮಾಡಬೇಕಂದ್ರೆ ಇಲ್ಲಿ ಕೆಳಗಡೆ ಆಸನದ ಉದ್ದ ಎಷ್ಟಿದೆ ಅಂತ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. ಫಸ್ಟು ನಾವು ಇಲ್ಲಿ ಅಳತೆಗೆ ಕೊಟ್ಟಿರುವಂಥ ಪ್ಯಾಂಟನ್ನು ತೊಗೊಂಡು ಮಾರ್ಕನ್ನು ಮಾಡಬೇ ಅಳತೆಯನ್ನು ತೊಗೊಳ್ಬೇಕು. ಈ ರೀತಿ ಇಟ್ಕೊಂಡು ಸ್ಟಿಚಿಂಗಿಂದ ಕೆಳಗಡೆ ಸ್ಟಿಚಿಂಗ್ವರೆಗೆ ಎಷ್ಟಿದೆ ಅಂತ ನೋಡಬೇಕು. ಅಲ್ಲಿ ಎಂಟು ಇಂಚಿದೆ. ನಾನು ಇದಕ್ಕೆ ಎಂಟೂವರೆ ಇಂಚಿಗೆ ಮಾರ್ಕನ್ನು ಮಾಡಿ ಈ ರೀತಿಯಾಗಿ ಕೆಳಗಡೆ ಈ ಬಾಟಮ್ ಏನಿದೆಯಲ್ಲ ಅಲ್ಲಿವರೆಗೂ ಈ ರೀತಿಯಾಗಿ ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅಂದರೆ ಜಾಸ್ತಿ ಬಟ್ಟೆ ಇದ್ದರೆ ಪ್ರಿಲ್ಸ್ ಜಾಸ್ತಿ ಬರ್ತ ಬರುತ್ತೆ. ಆದರೆ ಇಲ್ಲಿ ಜಾಸ್ತಿ ಬಟ್ಟೆ ಇಲ್ಲ, ಟೂ ಮೀಟರಲ್ಲೇ ನಾನು ಇದನ್ನು ಕಟ್ ಮಾಡಿ ಹೊಲಿತಾ ಇರೋದು. ಈಗ ಕೆಳಗೆ ಮೇಲ್ಗಡೆ ಸೊಂಟದ ಪಟ್ಟಿಗೆ ಬಟ್ಟೆ ಕಡಿಮೆ ಬೀಳುತ್ತಲ್ಲ, ಅದನ್ನು ಸೈಡಲ್ಲಿ ಕಟ್ ಮಾಡಿರುವಂಥ ಈ ಬಟ್ಟೆನ ತೊಗೊಂಡು ಜಾಯಿಂಟ್ ಮಾಡ್ಕೊಳ್ತಿದ್ದೀನಿ ಫಸ್ಟು. ಈ ರೀತಿಯಾಗಿ ಕ್ರಾಸಲ್ಲಿಟ್ಟು ಬಾಕ್ಸ್ ರೀತಿಯಾಗಿ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಉದ್ದ ಎಷ್ಟು ಬೇಕು ಅಂತ ನೋಡ್ಕೊಳ್ತಾ ಇದ್ದೀನಿ. ಎಂಟು ಇಂಚು ಬೇಕು. ಎಂಟು ಇಂಚು ಅಂದರೆ ಮೇಲ್ಗಡೆ ಹಾಫು ಕೆಳಗಡೆ ಹಾಫ್ ಅನ್ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತಲ್ಲ, ಅದಕ್ಕೆ ನಾನು ಒಂದು ಇಂಚು ಸೇರಿಸಿ ಒಂಬತ್ತು ಇಂಚನ್ನು ತೊಗೊಂಡು ಮತ್ತೆ ಟೂ ಇಂಚ್ ಎಷ್ಟು ತೊಗೊತೀನಿ. ಯಾಕಂದರೆ ಅದನ್ನು ಲಾಡಿಗೆ ಫೋಲ್ಡ್ ಮಾಡಿ ಹೊಲಿಲಿಕ್ಕೋಸ್ಕರ ಎಷ್ಟು ತೊಗೊತಿದ್ದೀನಿ. ಟೋಟಲ್ ಹನ್ನೊಂದು ಇಂಚಿಗೆ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ.
ಈಗ ಅಗಲ ಎಷ್ಟು ಬೇಕು ಅಂತ ನೋಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಪ್ಯಾಂಟನ್ನು ನಾಲ್ಕು ಭಾಗವನ್ನಾಗಿ ಮಡ್ಚ್ಕೊಂಡು ಈ ರೀತಿ ನೋಡ್ಕೊಳ್ಬೇಕು. ಎಕ್ಸ್ಟ್ರಾ ಬಟ್ಟೆ ಏನಿದೆಯಲ್ಲ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಇಲ್ಲಿ ಹನ್ನೊಂದು ಇಂಚಿಗಿದೆ, ಅಂದರೆ ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ನಾಲ್ಕು ಫೋಲ್ಡ್ ಮಾಡಿಕೊಂಡಾಗ ಇಲ್ಲಿ ಹನ್ನೊಂದು ಇಂಚಿದೆ. ಆಲ್ರೆಡಿ ನಾನು ಒಂದು ಸೈಡಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡಲ್ಲಿ ಒಂದು ಇಂಚ್ ಬೇಕು. ನಾನು ಇನ್ನು ಒಂದು ಇಂಚಿಗೋಸ್ಕರ ಎಕ್ಸ್ಟ್ರಾ ಬಟ್ಟೆ ಯಾಕೆ ಜಾಯಿಂಟ್ ಮಾಡೋದು ಅಂದ್ಕೊಂಡು ಅದರಲ್ಲೇ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇಲ್ಲಿ ಮೇಲ್ಗಡೆ ಎರಡು ಇಂಚಿಗೆ ಫೋಲ್ಡ್ ಮಾಡೋಕ್ಕೋಸ್ಕರ ಮಾರ್ಕ್ ಮಾಡಿದ್ದೀನಲ್ಲ, ಅಂದರೆ ಲಾಡಿಗೋಸ್ಕರ ಅದನ್ನು ಮಾರ್ಕ್ ಮಾಡಿ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ತುಂಬಾ ಈಸಿಯಾಗಿ ಕಟಿಂಗನ್ನು ಮಾಡ್ಬೋದು. ಆದರೆ ಇಲ್ಲಿ ನನಗೆ ಮೊಬೈಲನ್ನು ಮೊಬೈಲಲ್ಲಿ ನೀಟಾಗಿ ಕವರ್ ಮಾಡಲಿಕ್ಕೆ ಆಗಿಲ್ಲ, ಸಾರಿ. ಈಗ ಇದನ್ನು ನಾನು ಲಾಡಿಗೋಸ್ಕರ ಸ್ಟಿಚಿಂಗ್ ಮಾಡ್ತೀನಿ. ಫಸ್ಟ್ ಏನು ಮಾಡ್ತೀನಿ ಅಂದರೆ ಒಂದು ಹಾಫ್ ಇಂಚಿಗೆ ಫುಲ್ ಒಂದು ಲೈನ್ನ ಸ್ಟಿಚ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಫುಲ್ ಒಂದು ಲೈನನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ಈ ರೀತಿ ಒಂದು ಸೈಡಲ್ಲಿ ಹಾಫ್ ಇಂಚಿಗೆ ನಾನು ಸ್ಟಿಚ್ ಮಾಡಿದ್ಮೇಲೆ ಇದನ್ನು ಟೂ ಇಂಚಿಗೆ ನಾನು ಫಸ್ಟ್ ಆವಾಗಲೇ ಮಾರ್ಕ್ ಮಾಡಿದ್ದೀನಲ್ಲ, ಕರೆಕ್ಟಾಗಿ ಲಾಡಿಗೆ ನಾನು ಎಷ್ಟು ಬೇಕೋ ಅಷ್ಟು ಮಾರ್ಕ್ ಮಾಡಿದ್ದೀನಲ್ಲ, ಅದ ಅದನ್ನು ಫೋಲ್ಡ್ ಮಾಡ್ಕೊಳ್ತೀನಿ. ಫೋಲ್ಡ್ ಮಾಡಿ ಅದನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ನೀವು ನೋಡ್ತಾ ಇರ್ಬೋದು, ನಾನು ಎರಡು ಇಂಚಿಗೆ ಎಷ್ಟು ಮಾರ್ಕ್ ಮಾಡಿದ್ದೀನಲ್ಲ, ಕರೆಕ್ಟ್ ಅಲ್ಲಿಗೆ ಬರೋ ರೀತಿಲಿ ಫುಲ್ ಒಂದು ಲೈನನ್ನು ಸ್ಟಿಚ್ ಮಾಡ್ತೀನಿ. ಈ ರೀತಿ ಸ್ಟಿಚ್ ಮಾಡಿದ್ಮೇಲೆ ಆ ಕಡೆ ಈ ಕಡೆ ಸೈಡಲ್ಲೂ ಕೂಡ ನಾನು ಒಂದು ಕಾಲು ಇಂಚಿಗೆ ಫೋಲ್ಡ್ ಮಾಡ್ತೀನಿ. ಎದಕ್ಕಂದರೆ ಇಲ್ಲಿ ನಾನು ಆವಾಗಲೇ ಹೇಳಿದಾಗೆ ಟ್ವೆಂಟಿ ಟೂ ಇಂಚ್ ಏನಿದೆಯಲ್ಲ, ಆ ಟ್ವೆಂಟಿ ಟೂ ಇಂಚಿಗೆ ಒಂದು ಇಂಚ್ ಎಕ್ಸ್ಟ್ರಾ ಬಟ್ಟೆ ಬೇಕಿತ್ತು. ಆದರೆ ನಾನು ಮತ್ತೆ ಒಂದು ಇಂಚು ಬಟ್ಟೆ ಜಾಯಿಂಟ್ ಮಾಡೋದು ಎದಕ್ಕೆ ಅಂತ ಹೇಳಿ ಇಲ್ಲಿ ಕಾಲು ಇಂಚನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಲಾಡಿಗೋಸ್ಕರ ನಾವೇನು ರೆಡಿ ಮಾಡಿದ್ದೀವಲ್ಲ ಅದು ಸ್ಟಿಚ್ ಆಗಿದೆ. ಈಗ ಟೋಟಲ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಂಟೂವರೆ ಇಂಚಿಗೆ ಕರೆಕ್ಟಾಗಿ ಎಂಟೂವರೆ ಇಂಚು ಇಲ್ಲಿ ರೆಡಿಯಾಗಿದೆ. ಈಗ ಕೆಳಗಡೆ ಇರುವಂಥ ಪ್ಯಾಂಟ್ ಪೀಸ್ ಏನಿದೆಯಲ್ಲ ಅದನ್ನು ನೀಟಾಗಿ ನಾವು ಯಾವ ರೀತಿ ಜಾಯಿಂಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಫಸ್ಟ್ ನಾನೇನು ಮಾಡ್ತೀನಿ, ಇದನ್ನು ಈ ಒಂಬತ್ತು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತೀನಿ. ಅಂದರೆ ಈ ಆಸನದ ಕಡೆಯಿಂದ ಮೇಲೆ, ಅಂದರೆ ಮೊಬೈಲಲ್ಲಿ ನೀಟಾಗಿ ಕಾಣ್ತಾ ಇಲ್ಲ, ಒಂಬತ್ತು ಇಂಚಿಗೆ ಒಂದು ಚಿಕ್ಕದಾಗಿ ಒಂದು ಕಚ್ಚನ್ನು ಹಾಕ್ಕೊಂಡು ಈಗ ಎರಡರ ಎರಡೂ ಕಡೆ ನಾನು ಜಾಯಿಂಟನ್ನು ಮಾಡ್ಕೊಳ್ತೀನಿ. ಈಗ ಇದು ಏನು ಆಸನದ ಆಸನ ಇದೆಯಲ್ಲ ಅದರಲ್ಲಿ ಫಸ್ಟ್ ಒಂದು ಸೈಡಲ್ಲಿ ನಾನು ಸ್ಟಿಚ್ಚನ್ನು ಮಾಡ್ಕೊಳ್ತೀನಿ ಫಸ್ಟು.
ಈಗ ಒಂದು ಸೈಡ್ ಅಷ್ಟೇ ನಾನು ಸ್ಟಿಚ್ಚನ್ನು ಮಾಡಿದ್ದೀನಿ. ಈಗ ಇದೇನಿದೆಯಲ್ಲ ಇದನ್ನು ನೀಟಾಗಿ ಎರಡು ಸೈಡಲ್ಲೂ ಸ್ಟಿಚ್ಚನ್ನು ಹಾಕಬೇಕು. ನಾವು ಹಾಗೆ ಒಂದರ ಮೇಲೆ ಒಂದು ಸ್ಟಿಚ್ ಹಾಕಿದರೆ ಬಿಚ್ಚಿಬಿಡತ್ತೆ, ಹಾಗಾಗಿ ಎರಡು ಕಡೆಯೂ ಸ್ಟಿಚ್ ಹಾಕಬೇಕು. ಈಗ ನಾವು ಏನು ನಾಟ್ ಮಾಡಿರ್ತೀವಲ್ಲ ಅಲ್ಲಿಂದ ಕರೆಕ್ಟಾಗಿ ಒಂದೊಂದು ಇಂಚಿಗೆ ನಾವು ಈ ರೀತಿ ಪ್ರಿಲ್ಸನ್ನು ಇಡ್ತಾ ಹೋಗಬೇಕು. ಬಟ್ಟೆ ಜಾಸ್ತಿ ಇದ್ದರೆ ಜಾಸ್ತಿ ಪ್ರಿಲ್ಸ್ ಬರುತ್ತೆ. ಇಲ್ಲಿ ಟೂ ಮೀಟರ್ ಇರೋದರಿಂದ ಜಾಸ್ತಿ ಪ್ರಿಲ್ಸ್ ಬರ್ತಾ ಇಲ್ಲ. ಇದನ್ನು ನಾನು ಎರಡು ಕಡೆಗೂ ಈ ರೀತಿ ಪ್ರಿಲ್ಸ್ ಇಟ್ಟು ಸ್ಟಿಚ್ಚನ್ನು ಮಾಡ್ಕೊಳ್ತೀನಿ. ಫಸ್ಟು ಕರೆಕ್ಟ್ ಒಂದೊಂದು ಇಂಚಿಗೆ ಮಾರ್ಕ್ ಸಾರಿ ಒಂದು ಇಂಚಿಗೆ ಪ್ರಿಲ್ಸನ್ನು ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಸೈಡಲ್ಲೂ ಕೂಡ ಅದೇ ರೀತಿಯಾಗಿ ನಾವು ಎಲ್ಲಿಗೆ ಮಾರ್ಕ್ ಮಾಡಿದ್ವಲ್ಲ, ಕಚ್ಚು ಹಾಕಿದ್ದೀನಲ್ಲ, ಅಲ್ಲಿಂದನೇ ಈಗ ಪ್ರಿಲ್ಸನ್ನು ಇಡ್ತಾಯಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಪ್ರಿಲ್ಸ್ ಬೇಕು ಅಂದರೆ ನೀವು ಒಂದು ಮುಕ್ಕಾಲು ಇಂಚಿಗೆ ಇಡ್ಬೋದು. ನಾನಿಲ್ಲಿ ಒಂದು ಇಂಚಷ್ಟಿಗೆ ಒಂದು ಇಂಚಷ್ಟು ನಾನು ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಕಡಿಮೆನೂ ಮಾಡ್ಕೊಳ್ಬೋದು. ಈಗ ಎರಡು ಸೈಡಲ್ಲೂ ಪ್ರಿಲ್ಸ್ ರೆಡಿಯಾಗಿದೆ. ಈಗ ನಾವೇನು ಮಾಡ್ಬೇಕಂದ್ರೆ ಮೇಲ್ಗಡೆ ಇರುವಂಥ ನಾವು ಸೊಂಟದ ಪಟ್ಟೆ ರೆಡಿ ಮಾಡಿದ್ದೀವಲ್ಲ ಅದನ್ನು ಇಟ್ಟು ನೋಡಬೇಕು, ಇನ್ನೂ ಪ್ರಿಲ್ಸ್ ಬೇಕು ಅಥವಾ ಕರೆಕ್ಟ್ ಇದೆಯಾ ಅಂತ. ಆದರೆ ನನಗಿಲ್ಲಿ ಇನ್ನೂ ಒಂದು ಇಂಚು ಜಾಸ್ತಿನೇ ಇತ್ತು. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ಅಂದರೆ ಕರೆಕ್ಟ್ ಮಿಡ್ಲಲ್ಲಿ ಪ್ರಿಲ್ಸನ್ನು ಒಂದು ಒಂದು ಪ್ರಿಲ್ಸನ್ನು ಇಡ್ತಾಯಿದ್ದೀನಿ. ಈ ರೀತಿಯಾಗಿ ನಾನು ಸೊಂಟದ ಪಟ್ಟೆಯನ್ನು ರೆಡಿ ಮಾಡಿದ್ದೀನಲ್ಲ ಅದನ್ನು ಇಟ್ಕೊಂಡು ಕೆಳಗಡೆ ಪ್ಯಾಂಟ್ ಪೀಸಿಗೆ ಒಂದು ಪ್ರಿಲ್ಸನ್ನು ಅಷ್ಟೇ ಇಡ್ತಾಯಿದ್ದೀನಿ. ಅಂದರೆ ಒಂದು ಇಂಚಷ್ಟೇ ನನಗೆ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಒಂದೇ ಪ್ರಿಲ್ಸನ್ನು ಕರೆಕ್ಟ್ ಮಿಡ್ಲಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ಸ್ಟಾರ್ಟಿಂಗಲ್ಲಿ ಆ ಕಡೆ ಈ ಕಡೆ ಇಟ್ಕೊಂಡಿದ್ದೆ, ಅಂದರೆ ಸೈಡಲ್ಲಿ ಏನಿದೆಯಲ್ಲ ಅಲ್ಲಿ ಇಟ್ಟಿದ್ದೆ. ಈಗ ಒಂದು ಇಂಚನ್ನು ಒಂದೇ ಪ್ರಿಲ್ಸ್ ಮಾತ್ರ ಮಿಡ್ಲಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾನು ಎರಡು ಕಡೆಯೂ ನೀಟಾಗಿ ಒಂದು ಅರ್ಧ ಇಂಚಿಗೆ ಕರೆಕ್ಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಏನಾಗುತ್ತೆ ಅಂದರೆ ನಾವು ಸ್ಟಿಚ್ ಮಾಡ್ತಾ ಮಾಡ್ತಾನೆ ಮೊಬೈಲಲ್ಲಿ ನೀಟಾಗಿ ಕವರ್ ಆಗ್ತಿದೆಯಲ್ಲ ಅಂತಲೇ ನಾವು ಕವರ್ ಆಗ್ತಿದೆಯಾ ಇಲ್ಲ ಅಂತ ಲಕ್ಷ್ಯ ಕೊಡ್ತಾ ಲಕ್ಷ್ಯ ಕೊಡಲಿಕ್ಕಾಗಲ್ಲ. ಯಾಕಂದರೆ ನಾವು ಹೊಲಿಯೋದ್ರಲ್ಲಿ ಬ್ಯುಸಿಯಾಗಿರ್ತೀವಿ. ಇದು ಆಮೇಲೆ ನಾವೆಲ್ಲ ಆದಮೇಲೆ ನೋಡಿದಾಗ ಕರೆಕ್ಟಾಗಿ ನೀಟಾಗಿ ಕಾಣಿಸ್ತಿರಲ್ಲ.
ಈಗ ನಾನು ಎರಡು ಕಡೆಗೂ ಕರೆಕ್ಟಾಗಿ ಮೇಲ್ಗಡೆ ಸೊಂಟದ ಪಟ್ಟೆಯನ್ನು ಪ್ಯಾಂಟಿಗೆ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ಟಿಚ್ಚನ್ನು ಅದರ ಮೇಲೆ ಹಾಕ್ತಾಯಿದ್ದೀನಿ. ಈಗ ಜಾಯಿಂಟ್ ಆಗಿದೆ, ಮೇಲ್ಗಡೆ ಪಾರ್ಟ್ ಮತ್ತು ಕೆಳಗಡೆ ಪಾರ್ಟ್ ಎರಡು ಜಾಯಿಂಟ್ ಆಗಿದೆ. ಈಗ ನೀವು ನೋಡ್ತಾ ಇರ್ಬೋದು ಈ ರೀತಿ ಬಂದಿದೆ. ನಾನು ಆವಾಗಲೇ ಹೇಳಿದ್ನಲ್ಲ, ಮಿಡ್ಲಲ್ಲಿ ಒಂದು ಇಂಚನ್ನು ಇಷ್ಟೇ ಇಟ್ಕೊಂಡಿದ್ದೀನಿ ಅಂತ, ಅದನ್ನು ನೀಟಾಗಿ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಸೈಡಲ್ಲಿ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಆಸನದ ಕಡೆ ಒಂದನ್ನಷ್ಟೇ ಜಾಯಿಂಟ್ ಮಾಡಿದ್ವಲ್ಲ, ಈಗ ಎರಡನ್ನು ನಾನು ಅಂದರೆ ಇನ್ನೊಂದು ಆಪೋಸಿಟ್ ಸೈಡ್ ಇರುತ್ತಲ್ಲ ಅದನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದು ಲಾಡಿಗೋಸ್ಕರ ಏನು ಮಾಡಿದ್ವಲ್ಲ ಅದನ್ನು ಒಂದು ಇಂಚಷ್ಟು ಬಿಟ್ಟು ಕೆಳಗಡೆ ಒಂದು ಫುಲ್ಲು ನಾವು ಮೇಲ್ಗಡೆಯಿಂದನೇ ಸ್ಟಿಚ್ ಹಾಕಬಾರ್ದು, ಒಂದು ಇಂಚಷ್ಟು ಬಿಟ್ಟು ಈಗ ಕರೆಕ್ಟಾಗಿ ಮೇಲಿಂದ ಕೆಳಗವರೆಗೂ ಒಂದು ಸ್ಟಿಚ್ ಲೈನಾಗಿ ಸ್ಟಿಚ್ಚನ್ನು ಹಾಕಬೇಕು. ಹಾಗೆ ಈಗ ಕೆಳಗಡೆ ಬಾಟಮ್ ಏನಿದೆಯಲ್ಲ ಅಲ್ಲಿ ಈ ಕ್ಯಾನ್ವಾಸನ್ನು ಹಾಕಿ ನಾವು ಈ ಪಟ್ಟೆಯನ್ನು ಇಡಬೇಕು. ಡೈರೆಕ್ಟ್ ಹಂಗೆ ಮಾಡಿದ್ರೆ ಅವು ಫಿನಿಶಿಂಗ್ ನೀಟಾಗಿ ಬರಲ್ಲ. ಈ ರೀತಿಯಾಗಿ ಒಂದು ನಾನು ಟೂ ಇಂಚಿಗೆ ಏನು ಮಾರ್ಕ್ ಮಾಡಿದ್ದೀನಲ್ಲ ಅದೇ ಟೂ ಇಂಚಷ್ಟು ಕ್ಯಾನ್ವಾಸ್ ಪಟ್ಟಿಯನ್ನು ತೊಗೊಂಡು ಫಸ್ಟು ಒಂದು ಹಾಫ್ ಇಂಚಿಗೆ ಮಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ನೋಡ್ತಾ ಇರ್ಬೋದು, ಹಾಫ್ ಇಂಚನ್ನು ಮಾಡಿ ಕರೆಕ್ಟಾಗಿ ನಾವು ಏನು ಎರಡು ಇಂಚು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಫೋಲ್ಡ್ ಮಾಡಿ ಇದನ್ನು ರಪ್ಪಾಗಿ ನಾವು ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು. ಅಂದರೆ ಒಂದು ಮೂರು ನಾಲ್ಕು ಸ್ಟಿಚ್ಚನ್ನು ಇದ್ರ ಮೇಲೆ ನಾವು ಹಾಕಬೇಕಾಗತ್ತೆ. ಈ ರೀತಿಯಾಗಿ ನಾವು ಕ್ಯಾನ್ವಾಸ್ ಹಾಕಿ ಹೊಲಿದ್ರೆ ತುಂಬಾ ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಎರಡು ಕಡೆಯೂ ಈ ರೀತಿಯಾಗಿ ನಾನು ಕ್ಯಾನ್ವಾಸ್ ಪಟ್ಟಿಯನ್ನು ಹಾಕಿ ಬಾಟಮನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ಟಾರ್ಟಿಂಗಲ್ಲೇ ಮಾಡ್ಕೊಳ್ಬೇಕಿತ್ತು, ಆದರೆ ನಾನು ಮರ್ತು ಬಿಟ್ಟಿದ್ದೆ. ಮೇಲ್ಗಡೆ ಫಸ್ಟ್ ಮಾಡಿಕೊಂಡೆ. ಅಂದರೆ ನೀವು ಕೆಳಗಡೆ ಏನು ಕಟಿಂಗ್ ಆದ ತಕ್ಷಣವೇ ಫಸ್ಟ್ ಇದನ್ನು ಕ್ಯಾನ್ವಾಸ್ ಪಟ್ಟಿ ಹಾಕಿ ಫಸ್ಟ್ ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಯಾಕಂದರೆ ಅರ್ಜೆಂಟಲ್ಲಿ ಹೊಲಿಯೋಕೆ ಹೋದರೆ ಮತ್ತೆ ಉಲ್ಟಾ ಬಂದುಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ನಾವು ಸ್ಟಾರ್ಟಿಂಗಲ್ಲಿ ಇದನ್ನು ಸ್ಟಿಚ್ಚನ್ನು ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಒಂದೇ ಇಂಚು ಒಂದು ಅಥವಾ ಎರಡು ಸ್ಟಿಚ್ ಹಾಕಬಾರ್ದು, ರಪ್ಪಾಗಿ ಒಂದು ಮೂರ್ನಾಲ್ಕು ಸ್ಟಿಚ್ಚನ್ನು ಹಾಕಿದರೆ ಮಾತ್ರ ಇದು ತುಂಬಾ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
ಈಗ ನೀವು ನೋಡ್ತಾ ಇರ್ಬೋದು ಎರಡು ಕಡೆನೂ ನೋಡಿ ಈ ಥರ ಬಂದಿದೆ. ಕೆಳಗಡೆ ಕಾಲು ಕಾಲ ಹತ್ರ ಏನು ಪಟ್ಟೆ ಬರುತ್ತಲ್ಲ ಅದು ಈ ರೀತಿ ಬಂದಿದೆ. ಈಗ ನಾವೇನು ಮಾಡ್ಬೇಕಂದ್ರೆ ಇದನ್ನು ಈಗ ನಮಗೆ ನಾವು ಏನು ಮಾರ್ಕ್ ಅಳತೆ ಮಾಡಿಕೊಂಡು ಕಟ್ ಮಾಡಿದ್ವಲ್ಲ ಅಲ್ಲಿಂದ ಒಂದು ಹಾಫ್ ಇಂಚಷ್ಟು ಬಿಟ್ಟು ಇದನ್ನು ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕೀಗ. ಇದು ಪಟಿಯಾಲ ಪ್ಯಾಂಟ್ ಆದ ಆಗಿದ್ದರಿಂದ ಸ್ವಲ್ಪ ಅಗಲ ಜಾಸ್ತಿ ಬರ್ತ ಬರುತ್ತೆ. ಈ ಮಾಮೂಲು ಪ್ಯಾಂಟ್ ಆದರೆ ಇಷ್ಟೊಂದು ಅಗಲ ಬರಲ್ಲ. ಅಂದರೆ ನಾವು ಫುಲ್ ಅಂದರೆ ಸೊಂಟ ಸುತ್ತ ನಾವು ಫ್ರಿಲ್ಸ್ ಇಡ್ತೀವಲ್ಲ ಮಾಮೂಲು ಸಾದಾ ಪ್ಯಾಂಟಿಗೆ, ಹಾಗಾಗಿ ಇಷ್ಟು ಅಗಲ ಬರಲ್ಲ ಅದು. ಈ ರೀತಿ ನಾನು ಒಂದು ಹಾಫ್ ಇಂಚನ್ನು ಇಟ್ಕೊಂಡು ಕರೆಕ್ಟಾಗಿ ಇಲ್ಲೂ ಅಷ್ಟೇ ಎರಡನ್ನು ಜಾಯಿಂಟ್ ನೀಟಾಗಿ ಇಟ್ಕೊಂಡು ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಜಾಸ್ತಿ ಬಟ್ಟೆಯನ್ನು ಎಳೆದು ಸ್ಟಿಚ್ಚನ್ನು ಮಾಡಬಾರ್ದು, ಯಾಕಂದರೆ ಥ್ರೆಡ್ ಏನಿದೆಯಲ್ಲ ಅದು ಸ್ಟಿಚಿಂಗ್ ಏನಿದೆಯಲ್ಲ ಲೂಸ್ ಆಗಿಬಿಡುತ್ತೆ. ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಮಾಡಬೇಕು. ಈಗ ಇದ್ರ ಮೇಲೆ ಏನು ಮಾಡ್ತೀನಿ ನಾನು, ಇನ್ನೊಂದು ಅಂದರೆ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಎರಡು ಹೊಲಿಗೆ ಬಿದ್ರೇ ಕರೆಕ್ಟಾಗಿ ಬಂದಿರುತ್ತೆ, ಇಲ್ಲಾಂದರೆ ಬಿಚ್ಚೋಗುವಂಥ ಚಾನ್ಸಸ್ ಇರುತ್ತೆ. ಈಗ ಮೇಲಿಂದ ಕೆಳವರೆಗೂ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ನಾವು ಡ್ರೆಸ್ಸನ್ನು ಅಥವಾ ಪ್ಯಾಂಟನ್ನು ತುಂಬಾ ಈಸಿಯಾಗಿ ಸ್ಟಿಚಿಂಗನ್ನು ಮಾಡ್ಬೋದು. ತುಂಬ ಏನು ಕಷ್ಟ ಏನಿಲ್ಲ ಇದರಲ್ಲಿ. ಈ ರೀತಿ ಬಂದಿದೆ ಈಗ ಪ್ಯಾಂಟ್ ಏನಿದೆಯಲ್ಲ ಕರೆಕ್ಟಾಗಿ ಈ ರೀತಿ ಫಿನಿಶಿಂಗ್ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ ಪ್ಯಾಂಟ್ ಇದು. ಏನಾಗಿದೆ ಅಂದರೆ ಇಲ್ಲಿ ನಂದು ಟೇಬಲು ವೈಟ್ ಇದೆ, ಹಾಗೆ ಪ್ಯಾಂಟು ವೈಟ್ ಇದೆ. ಕರೆಕ್ಟಾಗಿ ನೀಟಾಗಿ ಇದರಲ್ಲಿ ಕಾಣಿಸ್ತಾ ಇಲ್ಲ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.